ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. Chandra prabha ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬರೋದಕ್ಕೆ ಏನು ಕಾರಣ ಇರ್ಬೋದು ಎಂಬುದು ಎಲ್ರಿಗೂ ಕೂಡ ಒಂದು ಕುತೂಹಲದಿಂದ ಕಾಡ್ತಾ ಇರುವಂಥ ಪ್ರಶ್ನೆ. ಈಗ ಆ ಒಂದು ಕುತೂಹಲಕ್ಕೆ ತೆರೆ ಎಳೆಯುವಂಥ ಸಮಯ ಬಂದಾಗಿದೆ. ಸ್ನೇಹಿತರೆ, ಈ ಒಂದು ಕುರಿತಾಗಿ ಅವರ ಹೆಂಡತಿ ಜೊತೆಗೆ ಅಭಿಮಾನಿಗಳು ಒಂದಿಷ್ಟು ಮಾತುಗಳನ್ನು ಹೇಳ್ತಾ ಇದ್ದಾರೆ. ಅದರಲ್ಲಿ ಸರಿ ಯಾವುದು ತಪ್ಪು ಯಾವುದು ಗೊತ್ತಿಲ್ಲ. ಬದಲಿಗೆ ಆ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಈ ಒಂದು ವಿಡಿಯೋನ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಕೂಡಲೇ ಪೇಜನ್ನು ಫಾಲೋ ಮಾಡಿಕೊಳ್ಳಿ.
ಈ
ಇನ್ನು ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ. ಸ್ನೇಹಿತರೆ, ಕಳೆದ ವೀಕೆಂಡ್ನಲ್ಲಿ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗಡೆ ಹೋಗ್ತಾರೆ ಎಂಬುದು ಕುತೂಹಲದಿಂದ ಕಾಯ್ತಾ ಇದ್ರು. ಆ ಒಂದು ಸಂದರ್ಭದಲ್ಲಿ ಈ ಏಕಾಏಕಿಯಾಗಿ ಈ Chandra prabha ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರೋದಕ್ಕೆ ಪ್ರಾರಂಭಿಸ್ತಾರೆ. ಒಂದು ವಾರದಿಂದನೂ ಕೂಡ ಪ್ಲ್ಯಾನ್ ಮಾಡ್ಕೊಂಡಿರ್ತಾರಂತೆ. ಈ ಹಿಂದೆ ಬಿಗ್ ಬಾಸ್ ಮನೆಗೆ ಹೋಗುವ ಪೂರ್ವದಲ್ಲಿ ಈ ಒಂದು ವ್ಯಕ್ತಿ ತುಂಬ ಸಾರಾಯಿ ಕೂಡ ಕುಡಿತಾ ಇದ್ರಂತೆ. ಸೊ ಅದು ಗೊತ್ತಿಲ್ಲ. ಆರಂಭದಲ್ಲಿ ಗಿಲ್ಲಿ ಮುಂದೆ ಹೇಳ್ಕೊಂಡಿದ್ರಂತೆ, ನಾನು ಸಾರಾಯಿ ಜಾಸ್ತಿ ಕುಡಿತಾ ಇದ್ದೆ, ಒಂದಿಷ್ಟು ಕಂಟ್ರೋಲಿಗೆ ಬರಲಿ ಅನ್ನೋ ರೀತಿಯಲ್ಲಿ ನಾನು ಇಲ್ಲಿ ಬಂದಿದ್ದೀನಿ. ಅದೇ ರೀತಿಯಾಗಿ ಸತೀಶ್ ಅವರು ಕೂಡ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದೆ, ಹಾಗಾಗಿ ಒಂದು ಸ್ವಲ್ಪ ಚಿಕನ್ನು ಮಟನ್ನು ಕಡಿಮೆ ಮಾಡಿದರೆ ಇಲ್ಲಿ ಅದು ಒಂದು ಚೂರು ಕಡಿಮೆ ಆಗ್ಬೋದು ಅಂತ ಕಾರಣಕ್ಕೆ ಬಂದಿದ್ದೀನಿ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ ಅನ್ನೋ ರೀತಿಯಾಗಿ ಆರಂಭದ ದಿನದಲ್ಲಿ ಗಿಲ್ಲಿ ಕೂಡ ಹೇಳಿದ್ದ. ಆ ರೀತಿಯಾದಂಥ ಒಂದು ಅಭ್ಯಾಸ ಇವರಲ್ಲಿ ಇರೋದ್ರಿಂದ ಬಿಗ್ ಬಾಸ್ ಮನೆಯಲ್ಲಿ ಅದಕ್ಕೆಲ್ಲವೂ ಕೂಡ ಅವಕಾಶ ಇರೋದಿಲ್ಲ. ಕೇವಲ ಧೂಮಪಾನವನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ, ಆದರೆ ಮದ್ಯಪಾನ ಮಾಡೋದಕ್ಕೆ ಯಾವುದೇ ರೀತಿಯಾದಂಥ ಅವಕಾಶ ಇರೋದಿಲ್ಲ. ಸೊ ಹಾಗಾಗಿ ಇವರು ಅಲ್ಲಿ ಸೇವನೆ ಮಾಡೋದಕ್ಕೆ ಮದ್ಯಪಾನ ಸಿಗದೇ ಇರುವ ಕಾರಣದಿಂದಾಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿರಬಹುದು ಅನ್ನೋ ರೀತಿಯಲ್ಲಿ ಅಭಿಮಾನಿಗಳು ಹೇಳ್ತಾ ಇರುವಂಥದ್ದು. ಸೊ ಅದೇ ರೀತಿಯಾಗಿ ಇವರ ಹೆಂಡತಿ ಕೂಡ ಒಂದು ಸತ್ಯವನ್ನು ಕೂಡ ಹೇಳ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರಬೇಕಾದಂತಹ ಸಂದರ್ಭದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳು ಸಾಕಷ್ಟು ಮಾತನಾಡಬೇಕು ಅಂತ ಕುತೂಹಲದಿಂದ ಕರೀತಾ ಇದ್ರು, ಮಾತನಾಡಿ ಹೋಗಿ ಅಂತಿದ್ರು. ಆದರೆ ಮಾತನಾಡದೆ ಬಂದು ಬಿಟ್ಟಿರ್ತಾರೆ. ಬಂದ ನಂತರ ರಕ್ಷಿತಾಳನ್ನು ನೆನೆಸಿ ಕಣ್ಣೀರನ್ನು ಕೂಡ ಹಾಕಿದ್ದಾರೆ ಅನ್ನೋ ರೀತಿಯಲ್ಲಿ ಇವರ ಹೆಂಡತಿ ಕೂಡ ಹೇಳ್ತಾ ಇರುವಂಥದ್ದು. ಇನ್ನು ಈ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿರುವ ಕಾರಣವನ್ನು, ಸತ್ಯವನ್ನು ನಿಜಕ್ಕೂ ಅವರು ನನ್ನ ಮುಂದೆ ಹೇಳಿಲ್ಲ ಎಂಬ ಒಂದು ಮಾತನ್ನು ಕೂಡ ಅವರ ಹೆಂಡತಿ ಹೇಳ್ತಾ ಇರುವಂಥದ್ದು. ಇದರಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಗೊತ್ತಿಲ್ಲ. ಬದಲಿಗೆ ಮೇಲ್ನೋಟಕ್ಕೆ ಮತ್ತು ಕೆಲವೊಂದಿಷ್ಟು ಅಭಿಮಾನಿಗಳು ಕಮೆಂಟ್ಸ್ಗಳನ್ನು ಮಾಡ್ತಾ ಇರುವಂಥದ್ದು ಈ ರೀತಿಯಾಗಿದೆ. ಸೊ ಆ ಒಂದು ವಿಚಾರವನ್ನು ನಿಮ್ಮೊಟ್ಟಿಗೆ ಹಂಚಿಕೊಂಡಿದ್ದೀನಿ. ಸೊ ನಿಮ್ಮ ಪ್ರಕಾರ ಇದು ಸತ್ಯ ಅನಿಸುತ್ತಾ ಸುಳ್ಳು ಅನಿಸುತ್ತಾ? ಸೊ ಇದು ಕೂಡ ಒಂದು ಕಾರಣ ಇರಬಹುದಾ? ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.